ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಭಾರತದ ಸನಾತನ ಸಂಸ್ಕೃತಿಯನ್ನು ವಿಶ್ವದಾದ್ಯಂತ ಪಸರಿಸಿದಂತಹ ವಿಶ್ವಚೇತನರಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಅವರ ಜನ್ಮ ದಿನಾಚರಣೆಯ ಒಂದು ಸುಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಜೀವನದ ಅತ್ಯಂತ ಮರೆಯಲಾಗದ, ಬದುಕಿಗೆ ತಿರುವನ್ನು ಕೊಡ್ತಕ್ಕಂತಹ ಅತ್ಯಂತ ವಿಶೇಷವಾದಂತಹ ಕೆಲವು ಪ್ರಸಂಗಗಳನ್ನು ನಾವು ನೀವು ನೆನೆದು ಆ ಮಹಾಚೇತನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವಂಥ ಒಂದು ಸುದಿನ. ನರೇಂದ್ರರಾಗಿರ್ತಕ್ಕಂಥ ಬಾಲಕರಾಗಿರ್ತಕ್ಕಂಥ ಹೆಸರು, ಬಾಲ್ಯಾವಸ್ಥೆಯ ಹೆಸರು ನರೇಂದ್ರ. ಶಾಲೆಯನ್ನು ಮುಗಿಸಿ ಮರಳಿ ಬಂದಂಥ ಸಂದರ್ಭದೊಳಗೆ ತಂದೆ ವಿಶ್ವನಾಥ ದತ್ತರು ಮಗನನ್ನು ಕರೆದು ಕೇಳ್ತಾರ, ಮುಂದೆ ಜೀವನದೊಳಗೆ ದೊಡ್ಡವ ಆದ್ಮೇಲೆ ಏನಾಗ್ತಿಪ್ಪ ಅಂತ ಹೇಳಿ ಕೇಳಿದಾಗ, ಆ ಬಾಲ್ಯದ ಒಂದು ವಯಸ್ಸಿನಲ್ಲಿಯೇ ಅತ್ಯಂತ ಅಗಾಧವಾದ ಜ್ಞಾನಶಕ್ತಿಯನ್ನು, ಮೇಧಾಶಕ್ತಿಯನ್ನು ಹೊಂದಿರತಕ್ಕಂಥ ಆ ನರೇಂದ್ರ ಅವರ ಮನೆಯಲ್ಲಿ ಮಹಾಭಾರತದ ಪ್ರಸಂಗವನ್ನು ಬಿತ್ತರಿಸ್ತಕ್ಕಂಥ ಕೃಷ್ಣ ಸಾರಥಿಯಾಗಿ ಅರ್ಜುನನಿಗೆ ಬೋಧನೆಯನ್ನು ಮಾಡಿರ್ತಕ್ಕಂಥ ಆ ಕೃಷ್ಣ ಸಾರಥಿಯಾಗಿ ರಥವನ್ನು ಹೊಡೆಯತಕ್ಕಂಥ ಒಂದು ಫೋಟೋ ಇರ್ತದೆ. ಆ ಫೋಟೋವನ್ನು ತೋರಿಸಿ ನರೇಂದ್ರ ಹೇಳ್ತಾನ, ಅಪ್ಪ, ನಾನು ಆ ಕೃಷ್ಣ ಪರಮಾತ್ಮ ನಿಂತು ರಥವನ್ನು ಓಡ್ಸಾಕತ್ತೇನಲ್ಲ, ಆ ರಥವನ್ನು ಓಡಿಸುವಂಥ ವ್ಯಕ್ತಿ ಆಗ್ತೇನೆ ಮುಂದೆ ಜೀವನದೊಳಗ ಅಂಥೇಳಿ ಹೇಳ್ತಾರೆ. ಅವಾಗ ವಿಶ್ವನಾಥ ದತ್ತರಿಗೆ ಬಹಳಷ್ಟು ಕೋಪ ಬರ್ತದೆ. ಸಿಟ್ಟಿನಿಂದ ಮಗನನ್ನ ಬೈದು ಹೊಡೀಲಿಕ್ಕೆ ಮುಂದಾಗ್ತಾರ. ಅವಾಗ ತಾಯಿಯಾಗಿರ್ತಕ್ಕಂಥ ಭುವನೇಶ್ವರಿ ದೇವಿಯವರು ಬಂದು ಆ ಮಗನನ್ನ ಬಿಡಿಸಿಕೊಂಡು ಅವರ ಪತಿಗೆ ಬುದ್ಧಿಯನ್ನು ಹೇಳ್ತಾರ. ನನ್ನ ಮಗ ಎಂತಹ ವ್ಯಕ್ತಿ ಆಗ್ತಾನ ಅನ್ನೋದನ್ನ ತಿಳಿಸಿ ಹೇಳಿದ್ರೆ ನೀವು ಅದರ ಜ್ಞಾನ ಇಲ್ದನ ಅವನಿಗೆ ಹೊಡ್ಯಾಕತ್ತಿರಲ್ಲ ಅಂತ. ಏನಕ್ಕ ನಿನ್ನ ಮಗ ಕೇಳಿದೇನೋ ಅಂತಂದಾಗ ಟಾಂಗ ಹೊಡೆಯುವಂಥ, ಸಾರೋಟು ಹೊಡೆಯುವಂಥ ವ್ಯಕ್ತಿ ಆಗ್ತಾನಂತ ಅಂತಾನ, ಅದಕ್ಕೆ ಸಿಟ್ಟು ಬಂತು ಅಂದಾಗ ಆ ಫೋಟೋವನ್ನು ತೋರಿಸಿ, ಆ ಕೃಷ್ಣ ಪರಮಾತ್ಮನಿಂದಂಥ ಫೋಟೋವನ್ನು ತೋರಿಸಿ ಆ ಭುವನೇಶ್ವರಿ ದೇವಿ ಹೇಳ್ತಾಳ, ಜಗದೊಡೆಯನಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮನ ಈ ಜಗತ್ತು ಅಂತಕ್ಕಂಥ ರಥವನ್ನ ನಡೆಸುವಂಥ ಆ ಒಬ್ಬ ಸಾರಥಿಯಾಗಿದ್ದಾನ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಈ ಜಗತ್ತಿಗೆ ಮುಂದೆ ಮಹಾದಿವ್ಯ ಶಕ್ತಿಯಾಗಿ ಜಗತ್ತನ್ನ ಒಂದು ಜ್ಞಾನದ ದೀವಿಗೆಯಲ್ಲಿ ನಡೆಸ್ತಕ್ಕಂಥ ಮಹಾ ಚೈತನ್ಯ, ಅಂತಹ ಮೇಧಾಶಕ್ತಿ ನನ್ನ ಮಗನೊಳಗೈತಿ. ಅದಕ್ಕವ ಏನಂದಾನಂದ್ರ ಆ ಸಾರಥಿಯಾಗ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದಾನ. ಅದನ್ನು ನೀವು ತಪ್ಪು ಗ್ರಹಿಕೆ ಮಾಡ್ಕೊಂಡಿರಿ ಅಂತ ಹೇಳಿ ಆ ಭುವನೇಶ್ವರಿ ತಾಯಿ ಆ ತನ್ನ ಪತಿಗೆ ಬುದ್ಧಿವಾದವನ್ನು ಹೇಳ್ತಾಳೆ. ಅಂದ್ರ ಈ ಎಲ್ಲ ಒಂದು ಸಣ್ಣ ಸಣ್ಣ ಘಟನೆಗಳು ಸ್ವಾಮಿ ವಿವೇಕಾನಂದರ ಜೀವನದ ಮೇಲೆ ಮುಂದೆ ಬಹಳಷ್ಟು ಪರಿಣಾಮವನ್ನು ಬೀರ್ತಾವ. ಸ್ವಾಮಿ ವಿವೇಕಾನಂದನವರು ಬಾಲ್ಯಾವಸ್ಥೆಯಲ್ಲಿದ್ದಂಥ ಸಂದರ್ಭದೊಳಗ ಅವರ ತಂದೆ ಕನ್ನಡಿಯ ಮುಂದೆ ನಿಂತು ಆ ಡ್ರೆಸ್ಸನ್ನು ಹಾಕಿಕೊಳ್ತಕ್ಕಂಥ ಸಂದರ್ಭದೊಳಗ ಪುಟ್ಟ ಬಾಲಕನಾಗಿರ್ತಕ್ಕಂಥ ಆ ವಿವೇಕಾನಂದರು ಹೋಗಿ ಕೇಳ್ತಾರ, ಅಪ್ಪ, ಜೀವನದೊಳಗೆ ನಾವು ಹೆದರ್ದಂಗೆ ಇರಬೇಕು ಅಂದ್ರೆ ಏನು ಮಾಡಬೇಕು ಅಂತ ಹೇಳಿ ಕೇಳಿದಾಗ ಆ ವಿಶ್ವನಾಥ ದತ್ತರು ಎರಡು ಕಿಮ್ಮತ್ತಿನ ಮಾತನ್ನು ಹೇಳ್ತಾರ. ನಾ ಹೇಳುವಂಥ ಎರಡು ಮಾತುಗಳನ್ನು ನೀನು ನೆನ್ಪಿಟ್ಕೋ, ನೀನು ಜೀವನದೊಳಗೆ ಎಲ್ಲಿಯೂ ಯಾರಿಗೂ ಎಂತಹ ಸಂದರ್ಭದಲ್ಲಿಯೂ ಹೆದರುವುದಿಲ್ಲ, ಭಯ ಬೀಳುವುದಿಲ್ಲ ಅಂಥೇಳಿ ಹೇಳ್ತಾರ. ಹೇಳಿದ ನಂತರ ಯಾವ ಎರಡು ಮಾತುಗಳು ಅಂತಂದ್ರ, ನಿನ್ನ ಎದುರಿಗೆ ಎಂತಹ ಪಂಡಿತರು, ಎಂತಹ ಜ್ಞಾನವಂತರು, ಎಂತಹ ಮೇಧಾವಿಗಳ ಬಂದರೂ ಸಹಿತ ನೀನು ಸ್ವತಃ ಉದ್ಗಾರವನ್ನು ತೆಗಿಬೇಡ, ಅವರ ಪಾಂಡಿತ್ಯವನ್ನು ನೋಡಿ ನೀನು ಅಗಾಧತೆಯನ್ನು ವ್ಯಕ್ತಪಡಿಸಬೇಡ, ನಂತರ ನಿನ್ನನ್ನ ಮತ್ತೊಬ್ಬರಿಗೆ ಹೋಲಿಕೆ ಮಾಡಿಕೊಳ್ಳಬೇಡ ಅಂಥೇಳಿ ಹೇಳ್ತಾರೆ. ಈ ಎರಡೇ ಎರಡು ಮಾತುಗಳನ್ನು ತಮ್ಮ ಜೀವನದ ಉದ್ದಕ್ಕೂ ಸಹಿತ ನಡೆಸಿಕೊಂಡು ಪಾಲನೆ ಮಾಡಿಕೊಂಡು ಬಂದಿರತಕ್ಕಂಥ ಧೀರ ಸನ್ಯಾಸಿ, ವೀರ ಸನ್ಯಾಸಿ, ಅತ್ಯಂತ ಅಖಂಡ ಭಾರತದ ಏಳಿಗೆಯನ್ನು ಬಯಸಿರ್ತಕ್ಕಂಥ ಧೀಮಂತ ಉದಾತ್ತ ವ್ಯಕ್ತಿಯಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ತಮ್ಮ ತಂದೆ ಹೇಳಿಕೊಟ್ಟಂಥ ಈ ಎರಡು ಮಾತುಗಳನ್ನು ತಮ್ಮ ಜೀವನದ ಉದ್ದಕ್ಕೂ ಸಹಿತ ನಡೆಸಿಕೊಂಡು ಬರ್ತಾರೆ. ಅದರ ಅರ್ಥ ಏನಪ್ಪಾ ಅಂದ್ರೆ, ನಾವು ಮತ್ತೊಬ್ಬರಿಗೆ ನಮ್ಮನ್ನ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ಜೀವನ ಹಾಳಾಗ್ತತಿ. ಎರಡನೇದ್ದೇನಪ್ಪಾ ಅಂತಂದ್ರೆ, ನಮ್ಮ ಎದುರಿಗೆ ಎಂತಹ ಪಂಡಿತರು, ಎಂತಹ ವಿದ್ವಾಂಸರು, ಎಂತಹ ಘನ ಜ್ಞಾನಿಗಳು ಬಂದರೂ ಸಹಿತ ಅವರ ಪಾಂಡಿತ್ಯವನ್ನು ನೋಡಿ ನಾವು ಬೆರಗಾದ್ವಿ ಅಂತಂದ್ರೆ ನಮ್ಮಲ್ಲಿ ಅಧೈರ್ಯ ಉಂಟಾಗ್ತತಿ. ನಮ್ಮಲ್ಲಿ ಏನಾಗ್ಬಿಡ್ತೈತೆ ಅಂದ್ರೆ ಭಯ ಕುಂತ್ಕೊಂಡು ಬಿಡ್ತೈತಿ. ಎದರ ಭಯ ಅಂತಂದ್ರ ನಾವು ಅವರಷ್ಟು ಪಂಡಿತರಲ್ಲ ಅಂತಕ್ಕಂಥ ಕೀಳರಿಮೆಯ ಒಂದು ಭಯ ನಮ್ಮೊಳಗೆ ಕುಳಿತುಕೊಳ್ತೈತಿ. ಅದಕ್ಕೆ ಇವೆರಡೂ ಮನುಷ್ಯನಲ್ಲಿ ಜಾಗ ಮಾಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ವಿಶ್ವನಾಥ ದತ್ತರು ಈ ಎರಡು ಮಾತುಗಳನ್ನ ಬಾಲ್ಯದಲ್ಲಿ ಇರ್ತಕ್ಕಂಥ ಸ್ವಾಮಿ ವಿವೇಕಾನಂದನವರಿಗೆ ತಿಳಿಸ್ತಾರೆ. ಇದರ ಅರ್ಥ ಇಷ್ಟೇ, ಸ್ವಾಮಿ ವಿವೇಕಾನಂದನವರ ಜೀವನ ಚರಿತ್ರೆಯನ್ನ ಓದುವುದು, ಅಖಂಡವಾದ ಭಾರತದ ಒಂದು ಅಧ್ಯಯನ ಮಾಡುವುದು ಎರಡೂ ಸಹಿತ ಸರಿಸಮ ಅಂತಕ್ಕಂಥ ಮಾತುಗಳನ್ನ ಅನೇಕ ಘನ ವಿದ್ವಾಂಸರು ತಿಳಿಸಿದಾರ. ಅದರಂತೆ ನಾವು ನೀವೆಲ್ಲರೂ ಸಹಿತ ಜೀವನದೊಳಗ ಸ್ವಾಮಿ ವಿವೇಕಾನಂದನವರು ಹೇಳಿರ್ತಕ್ಕಂಥ ಅತ್ಯಂತ ಯೋಗ್ಯವಾದಂಥ ಯಾವುದಾದರೂ ಒಂದು ಮಾತನ್ನ ನಮ್ಮ ಜೀವನದೊಳಗೆ ನಡೆಸಿಕೊಂಡು ಬಂದ್ರೆ ನಾವು ಬದುಕಿದ್ದು ಸಾರ್ಥಕ ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತೇನೆ.